ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು Arun ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಸ್ನೇಹಿತರೆ, ಈಗ ಒಂದು ಕಡೆ ಜಾಬ್ ಇದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ ಸ್ನೇಹಿತರೆ, ಕೋಣಂದೂರು ಅಂತ ಸ್ನೇಹಿತರೆ. ಇಲ್ಲಿ ಅಡಿಕೆ ಮಂಡಿ ಇದೆ, ಇಲ್ಲಿಗೆ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ನಂಬರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಇವ್ರು ಏನೇನು ಫೆಸಿಲಿಟಿ ಕೊಡ್ತಾ ಇದ್ದಾರೆ ಅಂದರೆ ಊಟ, ತಿಂಡಿ ಮತ್ತು ಉಳ್ಕೊಳಕ್ಕೆ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಇದೆ ಸ್ನೇಹಿತರೆ. ಏಯ್ಟ್ ಅವರ್ ಡ್ಯೂಟಿ ಇರುತ್ತೆ. ಯಾರು ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಮತ್ತೊಂದು ಕಡೆ ಒಂದು ಜಾಬ್ ಇದೆ, ಸೆಕ್ಯೂರಿಟಿ ಗಾರ್ಡ್ ಜಾಬು. ಇಲ್ಲಿ ಏಯ್ಟ್ ಅವರ್ ಡ್ಯೂಟಿ ಇರುತ್ತೆ ಸ್ನೇಹಿತರೆ. ಇದು ಅಡಿಕೆ ಮಂಡಿ ಸ್ನೇಹಿತರೆ, ಅಡಿಕೆ ಮಂಡಿ. ಇದು ಏಯ್ಟ್ ಅವರ್ ಡ್ಯೂಟಿ ಇರುತ್ತೆ. ನಿಮಗೆ ಓ ಟಿ ಮಾಡಿದ್ರೆ ಎಕ್ಸ್ಟ್ರಾ ಇರುತ್ತೆ. ಇಲ್ಲಿ ಊಟದ ವ್ಯವಸ್ಥೆ ಇರಲ್ಲ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರಿಗೆ ಕಾಲ್ ಮಾಡಿ ಸ್ನೇಹಿತರೆ. Thank you. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನ ಫಾಲೋ ಮಾಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನೀವು ಈಗ ಎಲೆಕ್ಟ್ರಿಕ್ ಗಾಡಿಯ ಒಂದು ನಮ್ಮ ತೀರ್ಥಹಳ್ಳಿ ಶೋರೂಮ್ ಆಗಿದೆ ಸ್ನೇಹಿತರೆ. ಇಷ್ಟು ದಿನ ಓಲಾದವ್ರದ್ದು ಶೋರೂಮು ತೀರ್ಥಹಳ್ಳಿಲಿ ಇರಲಿಲ್ಲ ಸ್ನೇಹಿತರೆ. ಈಗ ಹೊಸದಾಗಿ ಬೆಟ್ಟಮಕ್ಕಿ ಅಂತ ಸ್ನೇಹಿತರೆ, ಅಲ್ಲಿ ಆ, ಮಂಜುನಾಥ ಹೋಟೆಲ್ ಪಕ್ಕ ಓಲಾದವ್ರದ್ದು ಶೋರೂಮ್ ಆಗಿದೆ ಸ್ನೇಹಿತರೆ. ನೀವು ಇನ್ನು ಮುಂದೆ ಶಿವಮೊಗ್ಗಕ್ಕೆ ಹೋಗ್ಬೇಕಂತ ಇಲ್ಲ ಸ್ನೇಹಿತರೆ. ಈಗ ನಮ್ಮ ತೀರ್ಥಹಳ್ಳಿ ಹತ್ರನೇ ಓಲಾದವರು ಶೋರೂಮ್ ಆಗಿದೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ನಿಮ್ದು ಏನಾದ್ರು ಗಾಡಿ ಹೊಸ ತೊಗೊಂಡಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.